So hi guys, welcome to Vision Kannada. ನಾನು ನಿಮ್ಮ ವಿಷನ್ ಕನ್ನಡಿಗ. ಸೊ ಇವತ್ತು ಈ ವಿಡಿಯೋದಾಗ ಏನಪ್ಪ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂದರೆ, ನಾನು ನನ್ನ ತೋಟದಲ್ಲಿ ಗಿಡ ಸಾಯ್ದಿರ ಮತ್ತು ಗಿಡ ಬೆಳವಣಿಗೆಗೋಸ್ಕರ ಇವಾಗ ತಕ್ಷಣಕ್ಕೆ ಅಟ್ ಪ್ರೆಸೆಂಟ್ ಏನೆಲ್ಲ ಒಂದು ಮಾಡಿದ್ದೀನಿ, ಬಯೋ ಫಂಗಿಸೈಡ್ಗಾಗ್ಬೋದು, ಬಯೋ ವೈರಾಯ್ಡ್ಗಾಗ್ಬೋದು, ಏನೆಲ್ಲ ಒಂದು ಕಡಿಮೆ ಖರ್ಚಲ್ಲಿ ಏನೆಲ್ಲ ಮಾಡಿದ್ದೀನಿ ಅಂತ ಈ ವಿಡಿಯೋದಾಗ ಹೇಳ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗ್ರಿ. ಸೊ ದಯವಿಟ್ಟು ನೀವು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ರೈತರು ಯಾರಿದ್ರೂ ಸಹ ಶೇರ್ ಮಾಡಿರಿ. ರೈತರು ಅಲ್ಲದೆ ಇರೋರು ಸಹ ಈ ವಿಡಿಯೋ ಒಳ್ಳೆ ಇನ್ಫಾರ್ಮೇಟಿವ್ ಆಗಿರ್ತೈತೆ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿರಿ. ಸೊ ಇವಾಗೇನಪ್ಪ ಅಂದರೆ, ಈ tomato ಬೆಳೆಯಲ್ಲಾಗ್ಬೋದು, ಸೇವಂತಿಗೆ ಕೃಷಿಯಲ್ಲಾಗ್ಬೋದು, ಬೇರೆ ಬೇರೆ ತರಕಾರಿ ಬೆಳೆಗಳಾಗ್ಬೋದು, ಯಾವುದೇ ಒಂದು ಬೆಳೆಗಳಾಗಲಿ ಗಿಡ ಸಾಯೋದು ಭಾರಿ ಐತೆ. ಸೊ ಗಿಡ ಸಾಯ್ತಾ ಇರೋ ಕಾರಣ ಯಾವ ಬೆಳೆ ಮಾಡಿದ್ರು ರೈತನ್ಕ ರೇಟ್ ಸಿಕ್ಕದಿದ್ರೂ ಪರವಾಗಿಲ್ಲ, ಅಥವಾ ಗಿಡ ಒಂದು ಫಸಲು ಕಡಿಮೆ ಬರ್ತೈತೆ ಅಂದರೆ ಏನೋ ಒಂದು ಮಾಡಿ ಹೆಚ್ಚಿಸ್ಕೊಂತಾನೆ. ಬಟ್ ಗಿಡ ಸಾಯೋದು ಮಾತ್ರ ಎಷ್ಟು ಏನು ಮಾಡಿದ್ರು ಕಂಟ್ರೋಲ್ ಆಗ್ತಾ ಇಲ್ಲ. ಸೊ ಈ ಗಿಡ ಸಾಯೋದನ್ನು ಯಾವ ಥರ ಎಲ್ಲ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನು ಹಲವಾರು ವೀಡಿಯೋಗಳು ಮಾಡಿದ್ದೀನಿ ನಾನು ಕೆಲವೆಲ್ಲ. ಸೊ ಆ ವಿಡಿಯೋದಲ್ಲೇ ಈ ವಿಡಿಯೋನೂ ಇರುತ್ತೆ. ಈ ವಿಡಿಯೋದಾಗ ಏನಪ್ಪ ಅಂದರೆ, ಪೂರ್ತಿ ಗಿಡ ಸಾಯೋದು ಪ್ಲಸ್ ಗಿಡ ಅತಿ ಹೆಚ್ಚು ಪೋಷಕಾಂಶಗಳನ್ನ ಎಳ್ಕೊಳೋ ಥರ, ಪ್ಲಸ್ ಬೇರೆ ಎಲ್ಲ ಒಂದು ನ್ಯೂಟ್ರಿಯೆಂಟ್ಸು ಯಾವ ಥರ ಒಂದು ಸಿಗ್ತೈತೆ, ಚೆನ್ನಾಗಿ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುವಂಥ ಒಂದು ಬಯೋ ಫಂಗಿಸೈಡ್ ಮತ್ತು ಬಯೋ ವೈರಾಯ್ಡ್ದು ಗ್ರೋತ್ ಪ್ರಮೋಟರ್ ಪ್ಲಸ್ ಇದೆಲ್ಲ ಸೇರಿ ಒಂದು ಲಿಕ್ವಿಡ್ ಮಾಡಿರ್ತೀನಿ. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬರ್ರಿ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಲ್ರೆಡಿ ನಾನು ನಿನ್ನೆ ಒಂದು ದಿನದ ಹಿಂದೆ ಮಾಡಿರೋ ಅಂಥ ಒಂದು ಮಿಶ್ರಣ ಇದು. ಆಲ್ರೆಡಿ ಇದನ್ನು ಮಾಡಿ ಒಂದು ದಿನ ಆಗೈತೆ. ಆಲ್ರೆಡಿ ಸ್ಮೆಲ್ ಫರ್ಮೆಂಟ್ ಆಗಿ ಸ್ಮೆಲ್ ಬರ್ತಾ ಐತೆ. ಆಚೆಗಡೆ ನಾವು ಬಟ್ಟೆ ಕಟ್ಟಿರೋ ಅಂಥದ್ದನ್ನು ಓಪನ್ ಮಾಡಿದ್ರೆ ಸ್ಮೆಲ್ ಬರ್ತಾ ಐತೆ. ಸ್ಮೆಲ್ ಬರ್ತಾ ಐತೆ ಅಂದರೆ ಪೂರ್ತಿ ಒಂದು ಫರ್ಮೆಂಟೇಷನ್ ಆಲ್ರೆಡಿ ಸ್ವಲ್ಪ ಚೆನ್ನಾಗಿ ಸ್ಟಾರ್ಟ್ ಆಗೈತೆ ಅಂತ. ಸೊ ಯಾವ ಥರ ಇದನ್ನು ಮಾಡಿದ್ದೀನಿ ಅಂತ ನೋಡೋದಾದರೆ, ಫಸ್ಟು ಯಾವ ರೀತಿ ಈ ಮಿಶ್ರಣ ಇದನ್ನೆಲ್ಲ ತಯಾರು ಮಾಡಿದ್ದೀನಿ ಅಂತ ಹೇಳೋದಾದರೆ, ಫಸ್ಟು ನೀರು ಈ ಡ್ರಮ್ಮಲ್ಲಿ ಮುಕ್ಕಾಲು ಭಾಗ ನೀರು ಬಿಟ್ಕೊಳ್ಬೇಕು. ನೀರು ಬಿಟ್ಕೊಂಡಿದ್ದಾದಮೇಲೆ ಒಂದು 4ರಿಂದ 5 kg ಅಷ್ಟು ಬೆಲ್ಲ, ನಾಟಿ ಬೆಲ್ಲ ಆಗ್ಬೋದು, ಬೇರೆ ಯಾವುದಾದ್ರೂ ಬೆಲ್ಲ ಆಗ್ಬೋದು, ಅಂದರೆ ನಾರ್ಮಲ್ ಅಂಗಡಿಗಳಲ್ಲಿ ಅಡುಗೆಗೆ ಸಿಗುತ್ತಲ್ವ ಆ ಬೆಲ್ಲ ಆಗ್ಬೋದು. ಅದನ್ನ ಎತ್ಕೊಂಡು ಬಂದು ಮಿಕ್ಸ್ ಮಾಡಿ ಕ್ಲೀನಾಗಿ ಆ ಉಂಡೆ ಉಂಡೆ ಇಲ್ದಿರ ಕ್ಲೀನಾಗಿ ಮಿಕ್ಸ್ ಮಾಡಾಕಬೇಕು ಪೂರ್ತಿ, ಎಲ್ಲ ಉಂಡೆ ಏನೂ ಕಾಣಿಸ್ಬಾರ್ದು. ಅದಾದಮೇಲೆ ಅದೇ ಮಿಶ್ರಣಕ್ಕೆ ಫಸ್ಟು ಇಲ್ಲಿ ನೋಡ್ಬೋದು ಟ್ರೈಕೋಡರ್ಮಾ ಬಯೋಫಂಗಿಸೈಡು ಅಂತ. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ, ಈ ಪಾಕೆಟ್ಗಳು ತಂದು ಒಂದೇ ದಿನ ಅವಾಗ ತಂದು ಅವಾಗ ಬೆರೆಸಿ ಹಂಗೆ ತೋಟಕ್ಕೆ ಬಿಟ್ಬಿಡೋದು ಜಾಸ್ತಿ ಜನ ಇದ್ದಾರೆ. ಸೊ ಇದು ಏನಪ್ಪ ಇದರಲ್ಲಿ ಒಂದು ವಿಶೇಷತೆ ಅಂದರೆ ಈ ಫಂಗಿಸೈಡ್ಗಳಾಗ, ಸೊ ಈ ಕೆಮಿಕಲ್ ಫಂಗಿಸೈಡ್ ಆಗ್ಬೋದು, ವೈರಾಯ್ಡ್ ಆಗ್ಬೋದು, ಅದು ಬಿಟ್ಟರೆ ಬಯೋ ಫಂಗಿಸೈಡು, ಬಯೋ ವೈರಾಯ್ಡು, ಇದ್ರೊಳಗೆ ಏನು ವಿಶೇಷತೆ ಇವೆರಡರೊಳಗು ಅಂದರೆ, ಕೆಮಿಕಲ್ ಅಂದರೆ ಕೆಮಿಕಲ್ ಜಾಸ್ತಿ ಯೂಸ್ ಮಾಡಿರ್ತಾರೆ, ಮಣ್ಣು ಹಾಳಾಗೋತೈತೆ, ಅದು ನಾರ್ಮಲ್ ಎಲ್ಲ ಪ್ರತಿಯೊಬ್ಬ ರೈತನಿಗೂ ಗೊತ್ತು. ಅದಾದಮೇಲೆ ನಾವು ಯಾವತ್ತೇ ಆಗಲಿ ಈ ಥರ ಒಂದು ಇವನ್ನ ತಂದು ನಾವು ಒಂದ್ಸಲ ಟ್ರೈಕೋಡರ್ಮಾ ಸುಡೋಮೋನಾಸ್ ಇದನ್ನ ತಂದು ಹಲವಾರು ರೈತರು ನೋಡಿದ್ದೀನಿ, ಅಂಗಡಿಯಲ್ಲಿ ತರ್ತಾರೆ, ಅಲ್ಲೇ ಡ್ರಮ್ಮಕ್ಕೆ ಹಾಕಿ ಹಂಗೆ ಮಿಕ್ಸ್ ಮಾಡಿ ಹಂಗೆ ತೋಟಕ್ಕೆ ಬಿಟ್ಬಿಟ್ಟಿರ್ತಾರೆ. ಇದು ಜಾಸ್ತಿ ಅತಿ ಹೆಚ್ಚು ಜನ ಮಾಡ್ತಾ ಇರೋದೇ ಹಿಂಗೆ. ಬಟ್ ಆ್ಯಕ್ಚುಲಿ ಇದು ರೈತನು ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಬೇಕು. ಈ ಒಂದು ಟ್ರೈಕೋಡರ್ಮಾ ಸುಡೋಮೋನಾಸ್ ಯಾವ ಥರ ಮಾಡಬೇಕು ಅಂದರೆ, ಈ ಟ್ರೈಕೋಡರ್ಮಾ ಸುಡೋಮೋನಾಸು ಬರೋದು ಒಂದೊಂದು ಕೆಜಿ ಪಾಕೆಟ್ ಬರ್ತವೆ ಅಥವಾ ಅರ್ಧ ಅರ್ಧ ಕೆಜಿವು ಬರ್ತವೆ. ಸೊ ರೈತನ ಏನು ಮಾಡಬೇಕು ಅಂದರೆ, ಫಸ್ಟು ಅರ್ಧ ಅರ್ಧ ಪಾಕೆಟ್ ಒಂದು ಸಲ ತಂದವನೇ ಅಂದರೆ ಅದನ್ನು ನಾನು ಇವಾಗ ಹೇಳಿರೋದು ಮಿಶ್ರಣ ಥರ ಆಗ್ಬೋದು, ಅಥವಾ ಇವೆರಡನ್ನು ಬ್ಯಾಸಿಲೋಮೈಸಿಸ್ ಅಂತಲೂ ಬರ್ತೈತೆ, ಇನ್ನೊಂದು ಬಾಟ್ಲು ಅಥವಾ ಪಾಕೆಟ್ ಅದು ಬರ್ತೈತೆ. ಸೊ ಅದನ್ನ ಹಾಕಿ ಅದರಿಂದ ಅದರೊಳಕ್ಕ ಈ ಕಡಲೆ ಹಿಟ್ಟು, ಬೆಲ್ಲ ಇವನ್ನೆಲ್ಲ ಹಾಕಿನೂ ಮಾಡ್ಬೋದು. ಬಟ್ ಇದು ಪರಿಣಾಮಕಾರಿಯಾಗಿರೋದ್ರಿಂದ ನಾನು ಯೂಸ್ ಮಾಡಿ ನನ್ಕ ರಿಸಲ್ಟ್ ಚೆನ್ನಾಗಿರೋದ್ರಿಂದ ನಾನು ಈ ಐಡಿಯಾನ ಹೇಳ್ತಾ ಇದ್ದೀನಿ. ಸೊ ಟ್ರೈಕೋಡರ್ಮಾ, ಇದು ಟ್ರೈಕೋಡರ್ಮಾ, ಅದು ಬಿಟ್ಟರೆ ಇದು ಸುಡೋಮೊನಾಸು. ಸೊ ಇವೆರಡನ್ನು ಬೆಲ್ಲ ಬೆರೆಸಿದ್ದಾದ್ಮೇಲೆ ಇದರಲ್ಲಿ ಏನೋ ಮುಕ್ಕಾಲು ಭಾಗ ನೀರು ತುಂಬಿಸ್ಕೊಂಡಿರೋ ಅಂಥ ಡ್ರಮ್ ಒಳಗೆ ಹಾಕ್ಕೊಳ್ಬೇಕು. ಸೊ ಆ ಟ್ರೈಕೋಡರ್ಮಾ ಸುಡೋಮೊನಾಸ್ ಇವೆರಡೂ ಆದಮೇಲೆ ಹ್ಯೂಮಿಕ್ ಆ್ಯಸಿಡ್ನ ಡ್ರಮ್ಮಕ್ಕ ಕ್ಲೀನಾಗಿ, ಯಾರಾದರೂ ಗ್ರ್ಯಾನ್ಯೂಲ್ಸ್ ಬಳಸ್ತಾ ಇದ್ರೆ ಒಂದು ಬಕೆಟ್ ಒಳಗಡೆಕ ಪೂರ್ತಿ ಒಂದು ಡ್ರಮ್ಮಿಗೆ ಪೂರ್ತಿ ಒಂದು 100ರಿಂದ 150 ಗ್ರಾಮ್ ಇಲ್ಲ 200 ಗ್ರಾಮ್ ಅಷ್ಟೇ ಹಾಕ್ಬೇಕು. 200 ಗ್ರಾಮ್ ಹಾಕಿ ಕ್ಲೀನಾಗಿ ಒಂದು ಬಕೆಟಾಗಿ ಚೆನ್ನಾಗಿ ಆ ಉಂಡೆ ಉಂಡೆ ಇಲ್ಲದೆ ಇರೋ ಥರ ಕ್ಲೀನಾಗಿ ಬೆರೆಸ್ಕೊಳ್ಬೇಕು. ಯಾರಾದರೂ ಲಿಕ್ವಿಡ್ ಯೂಸ್ ಮಾಡ್ತಾ ಇದ್ರೆ ಕಡಿಮೆ ಪ್ರಮಾಣದಲ್ಲಿ ಹಾಕ್ಬೇಕು. ಆ್ಯಸಿಡ್ ಕಂಟೆಂಟ್ ಅದರಲ್ಲೇ ಅದರ ಹೆಸರಲ್ಲೇ ಇರೋ ಹಂಗೆ ಹ್ಯೂಮಿಕ್ ಆ್ಯಸಿಡ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಈ ಮೈಕ್ರೋಬ್ಸ್ ಸ್ವಲ್ಪ ಎಫೆಕ್ಟ್ ಆಗ್ತೈತೆ ಜಾಸ್ತಿ ಅತಿ ಹೆಚ್ಚಾಗಿ ಹಾಕಿದ್ರೆ. ಅದೇ ಮೀಡಿಯಮ್ ಆಗಿ ಕಡಿಮೆ ಹಾಕಿದ್ರೆ ಏನೂ ಎಫೆಕ್ಟ್ ಆಗಲ್ಲ, ಇನ್ನೂ ಆ ವರ್ಕಿಂಗ್ ಚೆನ್ನಾಗಿರ್ತೈತೆ. ಸೊ ಅದರಿಂದ ಹ್ಯೂಮಿಕ್ ಆ್ಯಸಿಡ್ ಹಾಕಿ 2ರಿಂದ 3 ದಿನ, ಕೆಲವ್ರು ಬಿಡೋರು 5 ದಿನ ಕೂಡ ಬಿಡ್ಬೋದು. ಫರ್ಮೆಂಟೇಷನ್ ಎಷ್ಟು ಚೆನ್ನಾಗಿ ಆತೈತೋ ಅಷ್ಟು ರಿಸಲ್ಟ್ಸು ಚೆನ್ನಾಗಿರ್ತವೆ. 9 ದಿನದ ಒಳಗಡೆ ನೀವು ಯಾವತ್ತಾದರೂ ಬಿಡ್ಬೋದು ಇದನ್ನು. ಸೊ ಈ ಥರ ಯೂಸ್ ಮಾಡಿಕೊಂಡು ಇದನ್ನು ಬೆಳೆಗಳಿಗೆ ಬಿಡಬೇಕು. ಇದರಿಂದ ಟ್ರೈಕೋಡರ್ಮ ನಾವು ಇದರಲ್ಲಿ ಅರ್ಧ ಅರ್ಧ ಕೆಜಿ ಹಾಕಿದ್ದೀರಿ ಅಂದ್ರೂ ಫರ್ಮೆಂಟ್ ಆತ ಆತ ಈ ಬಯೋ ಫಂಗಿಸೈಡ್ ವೈರಾಯ್ಡ್ಸ್ ಆಗ್ಬೋದು ಅಥವಾ ಬಯೋ ಫಂಗಸ್, ಇದು 1 to double, ಒಂದರಿಂದ ಒಂದು ಒಂದರಿಂದ ಒಂದು ಚೆನ್ನಾಗಿ ಬೆಳೆದು ಪೂರ್ತಿ ಜಾಸ್ತಿ ಆಗಿರ್ತವೆ ಡ್ರಮ್ಮಲ್ಲಿ.
ಸೊ ಆ ನ್ಯೂಟ್ರಿಯೆಂಟ್ಸು ಆಗ್ಬೋದು, ಗಿಡ ಬೆಳವಣಿಗೆಗಾಗ್ಬೋದು, ಒಳ್ಳೆ ಒಂದು ಸಹಕಾರಿಯಾದ ಒಂದು ಮೈಕ್ರೋಬ್ಸ್ ಇರ್ತವೆ ಈ ಡ್ರಮ್ಮಲ್ಲಿ ಅವಾಗ. ಸೊ ಇದನ್ನೆತ್ತಿ ಗಿಡಗಳಿಗೆ ಬಿಡೋದ್ರಿಂದ ಗಿಡ ಸಾಯೋದನ್ನು ಆಲ್ಮೋಸ್ಟ್ ಜಾಸ್ತಿನೇ ಕಂಟ್ರೋಲ್ ಮಾಡ್ಬೋದು ಈ ಬಯೋ ಇದರಲ್ಲಿ. ಸೊ ಯಾರೆಲ್ಲ ತೋಟದಲ್ಲಿ ವಿಲ್ಟ್ ಪ್ರಾಬ್ಲಮ್ಮು ಅತಿ ಹೆಚ್ಚು ಸಲ ಜಾಸ್ತಿ ಸಲ ಬೆಳೆಗ್ಲಿಕ್ಕಿ ಇಕ್ಕಿ ಇಕ್ಕಿ ಅದರಲ್ಲಿ ಗಿಡ ಜಾಸ್ತಿ ಸಾಯ್ತೈತೆ ಅಂದರೂ ಕೂಡ ಇದನ್ನು ಕಂಪಲ್ಸರಿ ಟ್ರೈ ಮಾಡಬೇಕು. ಸೊ ಇದನ್ನು ಕಂಪಲ್ಸರಿ ಟ್ರೈ ಮಾಡಿದ್ರೆ ಪಕ್ಕ ರಿಸಲ್ಟು. ನೀವು ಮತ್ತೆ ಬಂದು ಹುಡ್ಕೊಂಡು ಬಂದು ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ಲಾಗ ಕಾಮೆಂಟ್ ಮಾಡ್ತೀರಾ, ಅಷ್ಟು ಪರಿಣಾಮಕಾರಿ ಐತೆ ಈ ಒಂದು ಐಡಿಯಾ. ಸೊ ಯಾರೆಲ್ಲ ಒಂದು ಕೃಷಿ ಮಾಡ್ತಾ ಇದ್ದೀರೋ ಅವರೆಲ್ಲ ಈ ಒಂದು ಮೆಥಡ್ನ ಯೂಸ್ ಮಾಡ್ಕೊಂಡು ಬೆಳೆಗಳು ಚೆನ್ನಾಗಿ ಬೆಳಿಬೇಕು. ಎಲ್ಲ ಬೆಳೆಗಳಿಗೂ ಬಿಡ್ಬೋದು ಇದನ್ನು. ದಾಳಂಬರಿ ಹತ್ರನಿಂದ ಹತ್ತಿ ಬೆಳೆ ಹತ್ರನಿಂದ tomato, ಮಾಮೂಲಿ ಈ ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳು, ಪ್ರತಿಯೊಂದು ಬೆಳೆಗೂ ಈ ಒಂದು ಮಿಶ್ರಣನ ಯೂಸ್ ಮಾಡ್ಬೋದು. ಯಾಕಂದರೆ ಇದು ಯಾವುದೇ ಕೆಮಿಕಲ್ಸ್ ಅಲ್ಲ, ಏನೂ ಅಲ್ಲ, ಪೂರ್ತಿ ಒಂದು ನ್ಯಾಚುರಲ್ ಆಗಿ ಹ್ಯೂಮಿಕ್ ಆ್ಯಸಿಡ್ ಕೂಡ ಕೆಮಿಕಲ್ ಅಲ್ಲ. ಕೆಲವ್ರಿಗೆ ಅದೊಂದು ನಂಬಿಕೆ ಇರ್ತೈತೆ, ಹ್ಯೂಮಿಕ್ ಆ್ಯಸಿಡ್ ಬಂದು ಕೆಮಿಕಲ್ ಅಂತ ಅಂದ್ಕೊಂಡಿರ್ತಾರೆ. ಅದು ಕೂಡ ಮಣ್ಣಿನಲ್ಲಿ ತೆಗೆಯೋದೇ ಆಗಿರೋದ್ರಿಂದ ಎಲ್ಲ ನ್ಯಾಚುರಲ್ ಆಗಿ ಸಿಕ್ಕುವಂಥ ಒಂದು ಕಂಟೆಂಟ್ಗಳನ್ನೇ ಡ್ರಮ್ಮಕ್ಕೆ ಹಾಕಿರೋದ್ರಿಂದ ಪೂರ್ತಿ ಭೂಮಿಗಾಗ್ಬೋದು, ಗಿಡಕ್ಕಾಗ್ಬೋದು, ಯಾವುದೇ ಒಂದು ಹಾನಿ ಆಗಲ್ಲ. ಸೊ ಎಲ್ಲರೂ ಈ ಒಂದು ಐಡಿಯಾನ ಯೂಸ್ ಮಾಡ್ಕೊಂಡು ಬೆಳೆಗಳು ಚೆನ್ನಾಗಿ ತೆಗೀರಿ. ಸೊ ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದೀರೋ ಅವರೆಲ್ಲರೂ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇಲ್ಲಿ ಕೊನೆವರೆಗೂ ನೋಡಿರೋದಕ್ಕೆ ಅಂತ ಪ್ರತಿಯೊಬ್ಬರಿಗೂ love you so much and ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.